So hi friends, ನಾನು ವ್ಲಾಗ್ ಆಮೇಲೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಏನಕ್ಕೆ ಅಂತ ಅಂದರೆ ನಾವು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಿಗೆ ಹೇಳಿದ್ವಿ ಇವತ್ತೆಲ್ಲ ಶಿಫ್ಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು, ಬಟ್ ಅವರು ಹೇಳಿದ್ರು ಇವತ್ತು ಆಗಲ್ಲ ಅಂತ. ಸೊ ಹಾಗಾಗಿ ಕ್ಯಾನ್ಸಲ್ ಆಯಿತು. ಮತ್ತು ನಾಳೆ ಬೆಳಗ್ಗೆಗೆ ನಮಗೆ ಸಿಕ್ಕಿದೆ, ಅಂದರೆ ಎಂಟು ಗಂಟೆಗೇನೋ ಬರ್ತಾರಂತೆ. ಆವಾಗ ಹೋಗಿ ಅಲ್ಲೆಲ್ಲ ಪ್ಯಾಕ್ ಮಾಡಿಕೊಂಡು ಇಲ್ಲಿಗೆ ತೊಗೊಂಡು ಬರಬೇಕು. ಇಂಟೀರಿಯರ್ ಅವರು ಬೇರೆ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಗೊತ್ತಿಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀವಿ ಏನು ಅಂತ. ಬಟ್ ಯಾಕೋ ಕೆಲಸಗಳು ಕೂಡ ತುಂಬ ಇದೆ ಅಲ್ವಾ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ. ಮತ್ತು ಡಿಲೇ ಮಾಡ್ಕೊಂಡು ಡಿಲೇ ಮಾಡ್ಕೊಂಡು ಹೋಗ್ತಾಯಿದ್ರೆ ಸುಮ್ಮನೆ ಹಾಗೆ ಡಿಲೇ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಸರಿ ಇದ್ದಾಗ ಕೆಲಸ ಮಾಡಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ನಾನು ಜೀವನ್ ಹಾಗೇನೆ ಅಪ್ಪು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಇಲ್ಲಿನೆಲ್ಲ ಥಂಡಿ ಇದೆ ಅಂತ ಹೇಳ್ಬೋದು. ನನಗೊಂದು ಎರಡು ಮೂರು ದಿನ ಓಡಾಡಿರೋದಕ್ಕೇ ಕಾಲೆಲ್ಲ ಫುಲ್ಲು ಈ ಸೀಳ್ ಬಿಡಲ್ವಾ, ಆ ಥರ ಆಗೋಗ್ಬಿಟ್ಟಿದೆ, ಅಂದರೆ ಪಾದ ಎಲ್ಲನೂ. ಸೊ ಹಾಗಾಗಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಮನೆಗೆ ಯೂಸ್ ಮಾಡೋದಕ್ಕೆ ಅಂತ ಸ್ಲಿಪ್ಪರ್ ತೊಗೊಂಡು ಬರ್ತೀನಿ. ಹೊಸ ಮನೆ ಅಂತ ಅಂದಮೇಲೆ ಈ ಥರ ಆಗೋದು ಸಹಜನೇ. ಬಟ್ ಅಪ್ಪುಗೆ ಕೂಡ ಅದೇ ರೀತಿಯಾಗೇ ಕಾಲೆಲ್ಲ ಫುಲ್ಲು ಹೊಡ್ತಾ, ಹಾಗಾಗಿ ಹೋಗಿ ಒಂದು ಸ್ಲಿಪ್ಪರ್ ತೊಗೊಂಬರೋಣ ಮನೆಗೆ ಯೂಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ವಿಶಾಲ್ ಮಾರ್ಟ್ಗೆ ಹೊರಟಿದ್ದೀವಿ. ಮತ್ತು ನಿನ್ನೆ ಎಲ್ಲ ಮನೆ ತುಂಬ ಜನ ಇದ್ದರು, ಅಂದರೆ ಆಲ್ಮೋಸ್ಟ್ ತ್ರೀ ಡೇಸಿಂದನೂ ಕೂಡ ಗೃಹಪ್ರವೇಶ ಟೈಮಿಂದನೂ ಮನೆ ತುಂಬ ಜನ ಇದ್ದರು. ಒಂಥರ ಮನೆ ತುಂಬಿ ತುಳುಕ್ತಾ ಇತ್ತು, ಎಲ್ಲಿ ನೋಡಿದ್ರು ಜನ ಅನ್ನೋ ಥರ. ಬಟ್ ಇವತ್ತು ನೋಡಿದ್ರೆ ನಮ್ಮ ಮನೆ ಫುಲ್ಲು ಖಾಲಿ ಖಾಲಿ. ನಾನು, ಜೀವನ್, ಅಪ್ಪು ಮೂರೇ ಜನ. ಹೋದರೆ ಎಲ್ಲರೂ ಒಟ್ಟಿಗೆ ಒಂದು ಕಡೆ ಹೋಗಬೇಕು, ಇಲ್ಲಾಂದರೆ ಒಟ್ಟಿಗೆ ಒಂದೇ ಕಡೆ ಕುತ್ಕೊಂಡಿರ್ಬೇಕು, ಈ ರೀತಿ ಏನೋ. ಮತ್ತು ನಂದು ಹಳೆ ಸ್ಟವ್ ಏನಿದೆ ಅದನ್ನು ನಮ್ಮ ತಾತ ನನಗೆ ಕೊಡಿಸಿದ್ದು. ಅಂದರೆ ನಾವು ಮದುವೆ ಆಗಿದ್ದು ಹೊಸದ್ರಲ್ಲಿ ನಾವು ಸಪ್ರೇಟ್ ಮನೆಗೆ ಹೋದಾಗ ನಮ್ಮ ತಾತ ಸರಿ ನಾನು ಸ್ಟವ್ ಕೊಡಿಸ್ಬಿಡ್ತೀನಿ ಕಣಮ್ಮ ಅಂತ ಅಂದ್ಬಿಟ್ಟು ಸ್ಟವ್ ಕೊಡಿಸಿದ್ರು. ನನಗದನ್ನು ಹಾಗೆ ಇಟ್ಕೊಬೇಕು ಅಂತ ತುಂಬ ಆಸೆ ಇದೆ. Because ಅದರೊಳಗೆ ಎಷ್ಟು ಅಡುಗೆ ಮಾಡೋದನ್ನ ನಾನು ಕಲ್ತಿದ್ದೀನಿ, ಅದೊಂಥರ ಮೆಮೊರಿ ಸೇವ್ ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ನನಗೆ ಆ ಸ್ಟವ್ನ ಹಾಗೆ ಇಟ್ಕೊಳ್ಬೇಕು, ಅದನ್ನು ಯಾರಿಗೂ ಕೊಡೋಕ್ಕೆ ನನಗೆ ಇಷ್ಟ ಇಲ್ಲ ಪರ್ಸ್ನಲಿ. ಸೊ ಹಾಗಾಗಿ ಇದೊಂದು ಸ್ಟವ್ನ ತೊಗೊಂಡು ಬಂದು ಇಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ಪ್ಯಾಕ್ ಮಾಡಿ ಮೇಲ್ಗಡೆ ಇಟ್ಕೊಳ್ಳೋಣ ಅಂತ. ಟೈಮಿಂಗ್ ಯಾವಾಗಾದರೂ ಆಗ್ಬೋದು ನಮಗೆ. ಎಕ್ಸಾಂಪಲ್ ಇವಾಗ ನಮ್ಮದು ಬಗಲ್ಗುಂಟೆ ಜಾತ್ರೆ ಅದೆಲ್ಲ ಮಾಡ್ತೀವಿ ಅಲ್ವಾ, ಸೊ ಆ ಥರ ಟೈಮಲ್ಲಿ ಏನಾದರೂ ನಮಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಪ್ಯಾಕ್ ಮಾಡಿ ಮೇಲ್ಗಡೆ ಇಡಿಸ್ತೀನಿ. ಇನ್ನೂ ಕೂಡ ಏನೂ ಸೆಟಲ್ ಮಾಡಿಲ್ಲ ಮನೆಯಲ್ಲಿ. ನಾನು ನೋಡಿ ಅಲ್ಲಿ ಎಣ್ಣೆ ಚೆಲ್ಬಿಟ್ಟು ಆ ಥರ ಮಾರ್ಕ್ ಆಗೋಗ್ಬಿಟ್ಟಿದೆ ಇಲ್ಲಿ. ಅದೆಲ್ಲ ಸ್ವಲ್ಪ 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 ಒರೆಸ್ತಾ ಒರೆಸ್ತಾ ಹೋಗುತ್ತೆ. ಸ್ವಲ್ಪ ವೈಟ್ ಗ್ರಾನೈಟಲ್ಲಿ ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳ್ಬೋದು. ಒಂದು ತುಂಬ ಚೆನ್ನಾಗಿ ನೋಡ್ಕೊಬೇಕು, ಇಲ್ಲ ಅಂತ ಅಂದರೆ ಕಲೆ ಇಟ್ಕೊಂಡ್ಬಿಡುತ್ತೆ. ಸೊ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಹಾಗೆ ಆಗಿದೆ. ಹೋಗ್ತಾ ಹೋಗ್ತಾ ಅದನ್ನೆಲ್ಲ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಸರಿ ಮಾಡ್ಕೊಳ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ.
ಹಾಗೆಯೇ ಗಿಫ್ಟೆಲ್ಲ ಏನು ಬಂದಿತ್ತಲ್ವ ಎಲ್ಲನೂ ಕೂಡ ಇಲ್ಲೇ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಗಿಫ್ಟ್ಗಳು, ಇನ್ನೊಂದು ಸ್ವಲ್ಪ ಎಲ್ಲ ಮೇಲ್ಗಡೆ ರೂಮ್ಸಲ್ಲಿ ಇಟ್ಟಿದ್ದೀನಿ. ಇನ್ನು ಅಡುಗೆ ಮನೆ ನೋಡ್ಬಿಟ್ರಂತೂ ಒಂದು ಸ್ವಲ್ಪನೂ ಏನೂ ಅರೇಂಜ್ ಮಾಡ್ಕೊಂಡಿಲ್ಲ ನಾನು. ನೆನ್ನೆ ಎಲ್ಲರೂ ಕೂಡ ಇದ್ದರು ಅಲ್ವಾ, ಅವಾಗ ಅಡುಗೆ ಎಲ್ಲ ಮಾಡಿದ್ದೆಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ವಾಶ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಯಾಕೆಂತ ಅಂದರೆ ಇನ್ನೂ ನಮ್ಮದು ಡ್ರಾಯರ್ಸ್ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ಅಲೈನ್ಮೆಂಟ್ ಎಲ್ಲ ಬಾಕಿ ಇದೆ. ಅಂದರೆ ಸಣ್ಣ ಪುಟ್ಟ ಕೆಲಸ, ಅದೇನು ಜಾಸ್ತಿ ಮ್ಯಾಕ್ಸಿಮಮ್ ಥರ ಅಲ್ಲ. ಅಂದರೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗತ್ತೆ ಅಲ್ವಾ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂತ ಅಂದರೆ. ನಾಳೆ ಇಂಟೀರಿಯರ್ ಅವರು ಬಂದಾಗ ನಾನು ಅದನ್ನು ಹೇಳೋಣ ಅಂತ ಅಂದ್ಬಿಟ್ಟು ನಾನು ಏನೂ ಕೂಡ ಇನ್ನೂ ಅರೇಂಜ್ ಮಾಡ್ಕೊಂಡಿಲ್ಲ. ಕೆಲವೊಂದಷ್ಟು ಸಾಮಾನುಗಳೆಲ್ಲ ನಾನು ಟಬ್ಬಲ್ಲಿ ತೆಗೆದು ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ಒಂದಷ್ಟು ಸಾಮಾನುಗಳು ಸಿಂಕಲ್ಲಿದೆ. ಸೊ ವಾಶ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಇವಾಗ ಏನು ಅನ್ನಿಸ್ತಾ ಇದೆ ರೀ ನಿಮಗೆ?
ತುಂಬ ಬೋರ್ ಆಗ್ತಾ ಇದೆ.
ಹ್ಞೂ
ಯಾರು ಇಲ್ವಲ್ಲ, ಇಷ್ಟು ದಿನ ಎಲ್ಲಾರು ಇದ್ರು, ನಕ್ಕೊಂಡು ಆಟ ಆಡ್ಕೊಂಡು ಎಲ್ಲ ಫಂಕ್ಷನ್ ಎಲ್ಲ ಆಯಿತು. ತುಂಬ ಬೋರ್ ಆಗ್ತಾ ಇದೆ.
ಅಪ್ಪು ಏನು ಅನ್ನಿಸ್ತಾ ಇದೆ ನಿಂಗೆ? ಹಾಂ, ಬೇಜ ಖಾಲಿ.
ಕಾತಿ
ಖಾಲಿ ಎಲ್ಲ.
ಕಾತಿ.
ಹ್ಞೂ ಏನೋ ಒಂಥರ ನಿನ್ನೆ ಎಲ್ಲ ಮನೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಎಲ್ಲೋದ್ರೂ ಇದ್ರಲ್ಲ ಎಲ್ರೂ ಕೂಡ ಏನೋ ಒಂಥರ ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗೆ. ಬಟ್ ಇವತ್ತೇನೋ ಒಂಥರ ಖಾಲಿ ಖಾಲಿ ಮನೆ ಎಲ್ಲ.
ಅಪ್ಪಿ ಇಲ್ಲಿ ನೋಟು.
ಇನ್ನು ನಾನು, ಜೀವನ್, ಅಪ್ಪು ಮೂರು ಜನನೂ ಕೂಡ ನಾನೆಲ್ಲಿ ಓಡಾಡ್ತೀನಿ, ಇವರು ಅಲ್ಲೇ ಬರಬೇಕು, ಇವರೆಲ್ಲ ಇರ್ತಾರೆ, ನಾನು ಅಲ್ಲೇ ಬರಬೇಕು. ಸೊ ಇಷ್ಟು ದೊಡ್ಡ ಮನೆಯಲ್ಲಿ ನಾವು ಅದು ಹೆಂಗೆ ಟೈಮ್ ಪಾಸ್ ಮಾಡ್ತೀವೋ ಗೊತ್ತೇ ಇಲ್ಲ. ನೋಡೋಣ. ನಾನಂತೂ ಕೆಲಸ ಮಾಡಿ ಮಾಡಿ ನನ್ನ ಮೆಹಂದಿ ಏನು ಹಾಕ್ಸ್ಕೊಂಡಿದೆ ಅದು ಹೋಗೇ ಬಿಟ್ಟಿದೆ ಅರ್ಧ, ನೋಡ್ಬೋದು ಫುಲ್ ಎಲ್ಲ ಹೊರಟೆ ಹೋಗಿದೆ.
ಮಮ್ಮಿ
ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಹೋಯ್ತು.
ಇದು ಇದು
ಬಾ ಇವಾಗ ಹೋಗೋಣ, ಹೋಗ್ಬಿಟ್ಟು ಬಂದ್ಬಿಡೋಣ. ಅದೇನು ತೊಗೊಂಡ್ಬಿಟ್ಟು ಹ್ಞೂ ಇವಾಗ ಮಾಡಿಸ್ತೀನಿ ನಾನು.
ಈಗ ಹೆಂಗಾಗತ್ತೆ ಅದು? ಅವಾಗ
ಇದಾಗುತ್ತೆ ನೋಡಿ.
ನೋಡ್ಬೇಕು, ಅದು ಆ ಥರ ಆಗತ್ತೆ.
ಇವಾಗ ಹೋಗೋಣ. ವಿಶಾಲ್ ಮಾರ್ಟ್ಗೆ ಹೋಗಿ ನಾನು ಮನೆಗೆ ಯೂಸ್ ಮಾಡುವಂತಹ ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡು ಬಂದೆ. ಈಗ ವಿಂಟರ್ ಇರೋದ್ರಿಂದ ಯೂಶ್ವಲ್ ಆಗಿ ವಿಶಾಲ್ ಮಾರ್ಟಲ್ಲಿ ಇರುತ್ತೆ ಅಂತ ಅಂದ್ಕೊಂಡೇ ಹೋದೆ. ಬಟ್ ಅಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಇತ್ತು. ನನಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಬಂದೆ. ಹಾಗೆಯೇ ನನ್ನ ಮಗನಿಗೆ ಕೂಡ ತೊಗೊಂಡೆ. ಮತ್ತು ಡೋರ್ ಮ್ಯಾಟ್ಸ್ ಎಲ್ಲ ಬೇಕಾಗಿತ್ತು ಅಂತ ಡೋರ್ ಮ್ಯಾಟ್ಸ್ನ ಕೂಡ ತೊಗೊಂಡು ಬಂದೆ.
ಮನೆಗೆ ಇನ್ನೂ ನಾನು ಸುಮಾರಷ್ಟು ಐಟಮ್ಗಳನ್ನ ಪರ್ಚೇಸ್ ಮಾಡಬೇಕು. ಬಟ್ ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ಲ. ಯಾವಾಗ ಯಾವಾಗ ಆಗುತ್ತೆ ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು ನಮ್ಮ ಮನೆ ಮೇಕ್ ಓವರೆಲ್ಲ ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದನ್ನು. ಸೊ ಅವತ್ತಿನ ದಿನ ನಾನು ಮತ್ತೆ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನೇನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಬರ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಿಂದಿನ ಜೀವನ ಕಲಶ ಎಲ್ಲ ಏನಿತ್ತು ಹಳೆ ಮನೆಯಲ್ಲಿ ಅಲ್ಲಿಂದ ಎಲ್ಲ ತೊಗೊಂಡು ಬಂದ್ಬಿಟ್ಟಿದ್ರು. ತೊಗೊಂಡು ಬಂದ್ಬಿಟ್ಟು ಇಲ್ಲಿ ಕಿಚನ್ ಕ್ಯಾಬಿನೆಟಲ್ಲಿ ಇಟ್ಬಿಟ್ಟಿದ್ರು. ನಾನು ಅದನ್ನು ಆವಾಗ ನೋಡಿ ಎತ್ತಿಟ್ಕೊಂಡ್ಬಿಟ್ಟೆ. ಬಟ್ ಜೀವನ್ ಎಲ್ಲಿ ಇಟ್ಬಿಟ್ಟೆ ನಾನು, ಮಿಸ್ ಆಗೋಯ್ತಾ ಅಂತ ಅಂದ್ಬಿಟ್ಟು ಫುಲ್ ಮನೆಯೆಲ್ಲ ಹುಡುಕ್ತಾ ಇದ್ರು. ಅಂದರೆ ಎಲ್ಲಾದರೂ ಬೇರೆ ಕಡೆ ಇಟ್ಬಿಟ್ಟಿದ್ದೀನ, ಸುಮ್ಮನೆ ನಾನು ಹೇಳಿದ್ರೆ ಸುಮ್ಮನೆ ರೇಗಾಡ್ತೀನಿ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ರು. ಆಮೇಲೆ ಕೇಳಿದ್ದಕ್ಕೆ ಆಮೇಲೆ ಹೇಳಿದ್ರು, ಈ ರೀತಿ ನಾನು ತೊಗೊಂಡು ಬಂದು ಇಟ್ಟೆ, ನೀನೇನಾದ್ರು ಎತ್ತಿಟ್ಟಾ ಅಂತ ಅಂದ್ಬಿಟ್ಟು.
ಚೆನ್ನಾಗಿ ನೆನಪಿದೆ, ನೀಟಾಗಿ ಎಲ್ಲಾನು ಫಸ್ಟ್ ಬೆಳ್ಳಿದೆ ಎಲ್ಲ ಎತ್ತಿಟ್ಕೊಂಡಿದ್ದು.
ಹ್ಞೂ
ಸೊ ನಾನು ನೋಡಿದ್ದಿನಾನೇ ಅದನ್ನು ಎತ್ತಿಟ್ಕೊಂಡೆ.
ನೋಡಿದ್ರೆ ಇಲ್ವೇ ಇಲ್ಲ.
ಸೊ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಞೂ
ಇಲ್ಲ, ನಾನೇ ಬಿಟ್ಬಿಟ್ಟು ಬಂದ್ಬಿಟ್ನ ಅಲ್ಲಿ ಮರ್ತ್ಬಿಟ್ಟು. ಹೋಗಿ ಅಲ್ಲಿ ನೋಡ್ತೀನಿ, ಅಲ್ಲೂ ಇಲ್ಲ. ಆಮೇಲೆ ಇಲ್ಲಿ ಬಂದೇ ಇಲ್ಲ. ಆರಲ್ಲಿ ಏನಾದ್ರು ಇಟ್ಟ ಅಂತ ತೆಗೆದ್ರೆ ಇಲ್ಲ ಐತೆ. ಹೇಳ್ಬೇಕು ತಾನೇ ನೀನು?
ಅದೇ ಹೇಳ್ತಾರಲ್ಲ, ಅಷ್ಟೊಂದು ಬೇಜವಾಬ್ದಾರಿಯಾಗಿ ನಾನು ಇಡಲ್ಲ.
ಬೇಜವಾಬ್ದಾರಿ ಏನಲ್ಲ.
ನೆನ್ನೆ ನೀನು ತಂದಿದ್ದು ನನಗೆ ಗೊತ್ತು, ಆಮೇಲೆ ಅದನ್ನ ಎತ್ತಿಕ್ಬಿಡೋಣ ಅಂತಲೂ ಎತ್ತಿಟ್ಟೆ. ಬಾಯಲ್ಲಿ ಇದನ್ನೆಲ್ಲ ನೀಟಾಗಿ ಎತ್ತಿಟ್ಕೊ.
ಇನ್ನು ಇವತ್ತು ನಾವಿಲ್ಲಿ ಶಿಫ್ಟ್ ಆಗಿಬಿಡ್ತೀವಿ ಅಲ್ವಾ, ಸೊ ಹಾಗಾಗಿ ಮನೆಯೆಲ್ಲ ಏನೆಲ್ಲ ಕ್ಲೀನ್ ಮಾಡಬೇಕಿತ್ತು ಎಲ್ಲನೂ ಕ್ಲೀನ್ ಮಾಡಿದ್ವಿ. ಅದಾದಮೇಲೆ ದೇವರಿಗೆ ಕೂಡ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಜೀವನ್ಗೆ ಹೇಳಿದೆ. ಜೀವನೇ ದೀಪ ಹಚ್ಚಿ ಪೂಜೆ ಮಾಡಿದ್ರು. ಮತ್ತು ಇನ್ನು ಅಲ್ಲಿಗೆ ಹೋದ್ಮೇಲೆ ಅಲ್ಲೆಲ್ಲ ಯಾವ ರೀತಿ ನಾವು ಪ್ಯಾಕ್ ಮಾಡಿಕೊಂಡು ಎಲ್ಲ ಶಿಫ್ಟ್ ಮಾಡ್ಕೊಳ್ತೀವಿ ಅನ್ನೋದನ್ನು ನಾನು ಆದರೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅದೇನೋ ಗೊತ್ತಿಲ್ಲ, ನಾನು ವಿಡಿಯೋ ಮಾಡ್ಕೊಂಡಿದ್ದು ಡಿಲೀಟ್ ಆಗಿಬಿಟ್ಟಿತ್ತು. ಸೊ ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಜೀವನ್ ಪೂಜೆ ಮಾಡೋದಕ್ಕೆ ಹೇಳಿದೆ, ಅವರೇ ದೀಪ ಹಚ್ಚಿ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಕೂಡ ಅಲ್ಲಿ ಮನೆಗೆ ಹೊರಡ್ತೀವಿ.
ಇಲ್ಲಿ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ನಮ್ಮ ಹಳೆ ಮನೆ ಹತ್ರ ಬಂದುಬಿಟ್ಟಿದ್ದಾರೆ. ಸೊ ಜೀವನ್ ಹೋಗಿದ್ದಾರೆ ಇವಾಗ ದೇವ್ರ ಪೂಜೆ ಮಾಡಿಬಿಟ್ಟು. ಇವಾಗ ನಾನು ಕೂಡ ಹೋಗ್ತಾ ಇದ್ದೀನಿ. ಅಪ್ಪನ ಸ್ಕೂಲಿಗೆ ಕಳಿಸಿಲ್ಲ, ಇನ್ನೂ ಒಂದು ಸ್ವಲ್ಪ ಸಾಮಾನುಗಳೆಲ್ಲ ಶಿಫ್ಟ್ ಮಾಡ್ಕೊಬೇಕಲ್ವ, ಮತ್ತು ಅವನ ಕಡೆ ಅಷ್ಟಾಗಿ ಗಮನ ಕೊಡೋದಕ್ಕಾಗಲಿಲ್ಲ. ಮತ್ತು ಸ್ವಲ್ಪ ಬೆಳಗ್ಗೆ ಎದ್ದೇಳೋದು ಕೂಡ ಲೇಟ್ ಆಗಿದ್ದರಿಂದ ಹೋಗ್ಲಿ ಬಿಡು ಇವತ್ತೊಂದು ದಿನ ಅಂತ ಅಂದ್ಕೊಂಡು ಅವನಿಗೆ ರಜಾ ಹಾಕ್ಸಿದ್ದೀನಿ. ಮತ್ತು ನಾಳೆಯಿಂದ ಅವನ್ನ ಸ್ಕೂಲಿಗೆ ರೆಗ್ಯುಲರಾಗಿ ಕಳಿಸ್ಬೇಕು. ಆಲ್ಮೋಸ್ಟ್ ಒಂದು ಹದಿನೈದು ದಿವಸದಿಂದ ಅವ್ನು ನೆಟ್ಟಿಗೆ ಸ್ಕೂಲ್ಗೆ ಹೋಗಲಿಲ್ಲ. ಲಾಸ್ಟ್ ವೀಕೆಲ್ಲ ಹೋಗಿದ್ದ ಅಷ್ಟೇ, ಈ ವಾರ ಹೋಗೇ ಇಲ್ಲ ಅವನು. ಸೊ ನೋಡೋಣ ಹೇಗಾಗುತ್ತೆ ಅಂತ. ಈಗ ಅಲ್ಲಿ ಬಿಲ್ಡಿಂಗ್ ಹತ್ರ ಹೋಗ್ಬಿಟ್ಟು, ಅಂದರೆ ಹಳೆ ಮನೆ ಹತ್ರ ಹೋಗಿ ಎಲ್ಲ ಸಾಮಾನುಗಳನ್ನೂ ಕೂಡ ಶಿಫ್ಟ್ ಮಾಡ್ಕೊಂಡು, ಅದೇ ಅಲ್ಲಿ ಮಧ್ಯದಲ್ಲಿ ಮೆಟ್ಲು ಮಧ್ಯದಲ್ಲಿ ಒಂದು ಮಾಡಿಸಿದೀವಲ್ಲ ಅಲ್ಲಿಕ್ಕಕ್ಕೆ,
ಮಧ್ಯದಲ್ಲಿ.
ಆ ಮೆಟ್ಲು ಮಧ್ಯದಲ್ಲಿ ಒಂದು ಇಲ್ವೇನಪ್ಪ ರೂಮ್ಗಳ ಮಧ್ಯದಲ್ಲಿ ಅಲ್ಲಿಕ್ಕಕ್ಕೆ, ಅಲ್ಲಿ ಅದಕ್ಕೇ ಮಿರರ್ನ ಅಷ್ಟು ಮೇಲಕ್ಕೆ ಹಾಕಿರೋದು ಸೂರ್ಯನ ಥರ ಬರೋಕ್ಕೆ.
ಹ್ಮ್.
ಅಲ್ಲಿ ನವಿಲ್ಗರಿನೂ ನೋಡು, ಅದಕ್ಕೆ ಅಂತಲೇ ತಂದಿದ್ದು ಅವತ್ತು ತಂದಿದ್ದು, ಮ್ಯಾಚ್ ಆಗುತ್ತೆ.
ಸೊ ಫೈನಲಿ ನಾವು ಎಲ್ಲನೂ ಕೂಡ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ಅಪ್ಪ ಕೂಡ ಬಂದಿದ್ದರು, ಅವರು ಕೂಡ ಎಲ್ಲ ನೋಡ್ಕೊಳ್ತಾ ಇದ್ದರು. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ರಿ, ನೀವು ನಿಮ್ಮ ಅಪ್ಪ ಮನೆಯಲ್ಲಿ ಇದ್ರೂ ಕೂಡ ಬಾಡಿಗೆ ಕಟ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ಹೌದು. ಏನಕ್ಕೆ ಅಂತಂದರೆ ನಾಳೆ ದಿನ ನನಗೆ ಯಾರು ಕೂಡ ಸುಮ್ಮನೆ ನೀವು ಫ್ರೀ ಆಗಿದ್ರಿ ಅನ್ನೋ ಥರ ಹೇಳೋದು ನನಗಿಷ್ಟ ಇಲ್ಲ. ಆಮೇಲೆ ಅದು ಸರಿ ಕೂಡ ಬರಲ್ಲ. ಯಾಕೆ ಅಂತಂದರೆ ನಮ್ಮಪ್ಪ ಅದೊಂದು ಸ್ವಲ್ಪ ಇನ್ಕಮ್ ಸೋರ್ಸ್ಗೆ ಅಂತ ಮಾಡ್ಕೊಂಡಿರೋದು. ಸುಮ್ಮನೆ ನಾವು ಹೋಗ್ಬಿಟ್ಟು ಒಂದು ಮನೆಯಲ್ಲಿದ್ದು ಅವ್ರಿಗೆ ಪಾಪ ಏನಕ್ಕೆ ನಾವು ಲಾಸ್ ಮಾಡಬೇಕು. ಮತ್ತು ಅವ್ರಿಗೂ ಕೂಡ ರಿಟೈರ್ಡ್ ಆಗಿರೋದ್ರಿಂದ ಅವ್ರಿಗೆ ಒಂದು ಮನೆ ಬಾಡಿಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾವು ಬಾಡಿಗೆನ ಪೇ ಮಾಡ್ತಾಯಿದ್ವಿ ನಮ್ಮ ಅಪ್ಪಂಗೆ. ಸೊ ಇಷ್ಟೇ ಇದೊಂದು ಕಾರಣ. ಹಾಗೆ ವಾಟರ್ ಬಿಲ್ಲು ಅದೆಲ್ಲನೂ ನಾವು ಏನು ಮನೆಗೆಲ್ಲ ಡಿವೈಡ್ ಆಗುತ್ತೆ, ಸೊ ಅದೇ ಥರ ನಾವು ಕೂಡ ಪೇ ಮಾಡ್ತಾಯಿದ್ವಿ. ಎಲ್ಲೂ ಕೂಡ ನಾನು ನಮ್ಮ ಮಗಳು ಅಂತ ಅಂದ್ಬಿಟ್ಟು ಅಡ್ವಾಂಟೇಜ್ ತೊಗೊಂಡಿರೋದಿಲ್ಲ. ಸೊ ಟೆನೆಂಟ್ ಯಾವ ರೀತಿ ಇರ್ತಾರೆ ನಾನು ಕೂಡ ಅದೇ ರೀತಿಯಾಗೇ ಇದ್ವಿ. ಸೊ ಫೈನಲಿ ನಾವು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಶಿಫ್ಟ್ ಆಗ್ತಾ ಇದೀವಲ್ಲ, ಅದೊಂಥರ ಖುಷಿನೇ ಬೇರೆ.
ನನ್ನ ಮಗ ಅಂತೂ ತುಂಬ ಮನೇನ ಗಲೀಜು ಮಾಡಿಬಿಟ್ಟಿದ್ದ, ಗೋಡೆ ಮೇಲೆಲ್ಲ ಗೀಚಿ ಎಲ್ಲ ಇದು ಮಾಡಿದ್ದ. ಬಟ್ ಅದೇ ಹೇಗಿದ್ರು ನಾವು ಪೇಂಟಿಂಗ್ ಎಲ್ಲ ಮಾಡಿಸ್ಲೇಬೇಕು. ಸೊ ಪೇಂಟಿಂಗ್ ಮಾಡೋದಕ್ಕೆಲ್ಲ ನಾಳೆ ಬರ್ತಾರೆ ಅಂತ ಹೇಳಿದ್ರು. ಇನ್ನೇನೋ ಆಚೆ ನಾಡಿದ್ದೇನೋ ಶಿಫ್ಟ್ ಆಗ್ತಾರೆ ಅಂತ ನಮ್ಮಪ್ಪ ಕೂಡ ಹೇಳ್ತಾಯಿದ್ರು. ಅಂದರೆ ಬುಧವಾರನೋ ಅಥವಾ ಗುರುವಾರನೋ ಏನೋ ಶಿಫ್ಟ್ ಆಗ್ತಾರೆ ಅಂತ. ಅಷ್ಟೊತ್ತಿಗೆ ನಮ್ಮದೇನು ಪ್ರಾಬ್ಲಮ್ ಇರಲಿಲ್ಲ, ನಾವು ಆರಾಮಾಗಿ ಶಿಫ್ಟ್ ಎಲ್ಲ ಮಾಡಿಬಿಟ್ಟಿದ್ವಿ. ಸೊ ಟೆನೆಂಟ್ಗೆ ಕೂಡ ಪೇಂಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಪಾಪ ಬೇರೆಯವ್ರಿಗೆ ಬಾಡಿಗೆ ಕೊಟ್ಟರು. ಸೊ ಈ ರೀತಿಯಾಗಿ ಇತ್ತು. ಈ ಇದ್ದಷ್ಟು ಕಾಲ ಈ ಮನೆಯಲ್ಲಿ ನಮಗೆ ತುಂಬಾ ಒಳ್ಳೆಯದಾಗಿದೆ. ನಾನು ಎಲ್ಲೂ ಕೂಡ ಅಷ್ಟೇ ನಮಗೆ ಈ ಮನೆಯಿಂದ ಕೆಟ್ಟದಾಯಿತು ಅಂತ ಎಲ್ಲೂ ಹೇಳೋದಕ್ಕೆ ಚಾನ್ಸೇ ಇಲ್ಲ. Because ಇದ್ದಷ್ಟು ಮನೆಗಳೆಲ್ಲ ನಮಗೆ ಒಳ್ಳೆಯದೇ ಆಗಿದೆ. ಯಾವತ್ತೂ ಕೂಡ ಅಷ್ಟೇ ಅದನ್ನು ನಾವು ಮರೀಬಾರ್ದು. ಸೊ ಚೆನ್ನಾಗಿ ಆಗಿದ್ದ ಟೈಮಲ್ಲಿ ನಾವು ಚೆನ್ನಾಗಾದ್ವಿ, ಆಮೇಲೆ ಬಿಟ್ಟು ಹೋಗೋ ಟೈಮಲ್ಲಿ ಮನೆಯಿಂದ ನಮಗೆ ತುಂಬಾ ಲಾಸ್ ಆಯಿತು ಅನ್ನೋದು ತುಂಬ ತಪ್ಪು. ಬಟ್ ನಮಗಂತೂ ನಾವು ಫಸ್ಟು ನಾಲ್ಕು ಮನೆಯಲ್ಲಿ ಇದ್ದಿದ್ದು, ಅಂದರೆ ಫುಲ್ ಕಂಪ್ಲೀಟಾಗಿ ಬಾಡಿಗೆ ಮನೆ ಅಂತ ಇದ್ದಿದ್ದು ನಾವು ನಾಲ್ಕು ಮನೆ. ನಾವು ಮದುವೆ ಆದಮೇಲಿಂದ ಆ ಎಲ್ಲ ಮನೆಗಳು ಕೂಡ ನಮಗೆ ತುಂಬಾ ಚೆನ್ನಾಗಿ ಅಭಿವೃದ್ಧಿಯಾಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಮನೆಯಲ್ಲಿ ಒಂದೊಂದು ಪಾಠನ ನಾವು ಕಲ್ತಿದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಾಡಿಗೆ ಮನೆದು ಒಂದು ಲೈಫ್ ಏನಿದೆ ಅದು ತುಂಬಾ ಚೆನ್ನಾಗಿತ್ತು. ಸೊ ಇಂಟೀರಿಯರ್ ಅವರು ಕಾಲ್ ಮಾಡಿದ್ರು, ಹಾಗಾಗಿ ನಾನು ಮನೆ ಹತ್ರ ಬಂದೆ. ಇಲ್ಲಿ ಏನಂತಂದರೆ ಇನ್ನೂ ಡಿವೈಡರ್ದೆಲ್ಲ ಬಾಕಿ ಇತ್ತು. ಸೊ ಹಾಗಾಗಿ ಅದನ್ನು ಫಿಕ್ಸ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಟ್ಟು ನೋಡ್ತಾ ಇದ್ದಾರೆ. ನನಗೆ ಅದಿಟ್ಟಾಗ ಏನೋ ಅಷ್ಟಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇರಲಿಲ್ಲ. ರೀಸನ್ ಬಂದುಬಿಟ್ಟು ನಮಗೆ ಎಂಟ್ರಿ ಆಗಿದ ತಕ್ಷಣ ಅಂದರೆ ಮೇಯ್ನ್ ಡೋರ್ಗೆ ಎದುರುಗಡೆನೇ ದೇವ್ರ ಮನೆ ಕಾಣಿಸ್ತಾ ಇತ್ತು. ಸೊ ಆ ದೇವ್ರ ಮನೆ ಕವರ್ ಆದಂಗೆ ಇತ್ತಲ್ಲ, ಸೊ ಹಾಗಾಗಿ ನನಗೇನೋ ಅದು ಇಷ್ಟ ಆಗಲಿಲ್ಲ. ಸೊ ನಾನು ನಮ್ಮ ಇಂಟೀರಿಯರ್ ಡಿಸೈನರ್ ಹತ್ರ ಹೇಳಿದೆ, ನನಗೆ ಅದೇನೋ ಇಷ್ಟ ಆಗ್ತಾಯಿಲ್ಲ, ಏನು ಮಾಡ್ಬೋದು ಅಂತ. ಅವ್ರು ಹೇಳಿದ್ರು, ಮೇಡಮ್ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಅದನ್ನು ಹಾಕೋದೇನು ಬೇಡ, ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಅದೇ ಥರನೇ ಇಡೋಣ ಅಂತ ಹೇಳಿದ್ರು. ಸೊ ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೆ, ನಾನು ಹಾಕ್ಸೋದಾ ಬೇಡವಾ ಅಂತ. ಯಾಕೆಂದರೆ ಕಂಪ್ಲೀಟ್ ಮನೆ ಲುಕ್ಕು ಅದರಿಂದನೇ ಇರುತ್ತೆ ಅಂತ ಹೇಳ್ಬೋದು. ಸುಮ್ಮನೆ ನಾವೇನೋ ಹಾಕ್ಸೋದು ಹಾಕ್ಸ್ಬಿಡ್ತೀವಿ, ಆಮೇಲೆ ಲುಕ್ ವೈಸ್ ಚೆನ್ನಾಗಿ ಕಾಣಲಿಲ್ಲ ಅಂತ ಅಂದರೆ ಫುಲ್ ಮನೆ ಅಂದಾನೇ ಹಾಳಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಜೀವನ್ ಬರಲಿ, ಜೀವನ್ ಬಂದಮೇಲೆ ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಫೈನಲಿ ಜೀವನ್ ಕೂಡ ಬಂದರು, ಅವರು ಕೂಡ ಅದನ್ನೇ ಹೇಳಿದ್ರು, ಇಲ್ಲ ಎಂಟ್ರಿ ಆಗಿದ ತಕ್ಷಣ ನಮಗೆ ದೇವ್ರ ಮನೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸೊ ಇದೇನೋ ಅಡ್ಡ ಇರೋದ್ರಿಂದ ಅಷ್ಟಾಗಿ ಲುಕ್ ಕಾಣಿಸ್ತಾ ಇಲ್ಲ, ಸೊ ಬೇಡ ಬಿಡು ಅಂತ. ಸೊ ನಿಮಗೇನು ಅನ್ನಿಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗಲೂ ಏನೂ ಕಾಲ ಮಿಂಚಿಲ್ಲ, because ಮನೆ ಕೆಳಗಡೆನೇ ನಾವು ಅದನ್ನು ಇಡ್ಸಿದ್ದೀವಿ ಇನ್ನೂ. ಆ ಡಿವೈಡರ್ ಏನಾದರೂ ಹಾಕ್ಬಿಟ್ರೆ ಮನೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಹಾಗೆ ಡಿವೈಡರ್ ತೆಗೆದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತಲೂ ಕೂಡ ತೋರಿಸಿದ್ದೀನಿ. ಸೊ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇಂಟೀರಿಯರ್ ಅವ್ರದ್ದು ಅಲೈನ್ಮೆಂಟ್ ಕೆಲಸ ಎಲ್ಲ ಬಾಕಿ ಇತ್ತು. ಸುಮಾರಷ್ಟು ಜನ ಕೇಳ್ತಾ ಇದ್ರಿ ಇಂಟೀರಿಯರ್ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಯಿತಾ ಅಂತ. ಸೊ ಆಲ್ಮೋಸ್ಟ್ ಎಲ್ಲನೂ ಕೂಡ ಆಗಿದೆ. ನಾವು ಒಂದು ಸ್ವಲ್ಪ ಸಣ್ಣ ಪುಟ್ಟದ್ದು ಏನಾದರೂ ಇದ್ದೇ ಇರುತ್ತೆ ಅಲ್ವಾ, ಸೊ ಆ ಥರ ನಮಗೇನು ಅಂತ ಅಂದರೆ ಇಂಟೀರಿಯರ್ ಅವ್ರದ್ದು ಕೆಲಸದ ಬಗ್ಗೆ ಏನೂ ಒಂದು ಮಾತು ಹೇಳೋ ಥರ ಇರಲಿಲ್ಲ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನಾದರೂ ಸಣ್ಣ ಪುಟ್ಟದ್ದು ಏನಾದರೂ ಇತ್ತು ಅಂತ ಅಂದ್ರೂ ಕೂಡ ಅವ್ರು ನಮಗೆ ಹೇಳಿದಾಗ ಮಾಡ್ಕೊಂಡು ಕೊಡ್ತಾಯಿದ್ರು. ಹಾಗೆಯೇ ಇವಾಗ ಮನೆಗೇನು ಮೆಟೀರಿಯಲ್ ಎಲ್ಲ ಶಿಫ್ಟ್ ಆಗಬೇಕು ಅಂದರೆ ಹಳೆ ಮನೆಯಿಂದ ಏನೆಲ್ಲ ಪ್ಯಾಕರ್ಸ್ ಆ್ಯಂಡ್ ಮೂವರ್ ಶಿಫ್ಟ್ ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾವು ಎಷ್ಟೇ ಏನೇ ಹುಷಾರಾಗಿ ಸಾಮಾನೆಲ್ಲ ಶಿಫ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡ್ರು ಅವರು ಎಲ್ಲಾದರೂ ಒಂದು ಸ್ವಲ್ಪ ಡ್ಯಾಮೇಜ್ ಅಂತೂ ಮಾಡೇ ಮಾಡಿರ್ತಾರೆ. ಸೊ ಅದೇ ರೀತಿಯಾಗೇ ನಮ್ಮದು ಫ್ರಿಜ್ ಒಂದು ಸ್ವಲ್ಪ ಡೆಂಟ್ ಆಗಿದೆ. ಸೊ ಏನೂ ಮಾಡೋದಕ್ಕಾಗಲ್ಲ, ನಾವು ಸಮ್ ಡೇಸ್ ಆದಮೇಲೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಲ್ಲ, ಸೊ ಹಾಗಾಗಿ ಸುಮ್ಮನೆ ಅದೇ. ಇನ್ನು ನಮಗೆ ಯಾವುದೆಲ್ಲ ಬೇಡ ಐಟಮ್ಸು ಅದನ್ನೆಲ್ಲ ನಾವು ಅಪ್ಪನ ಮನೆ ಹತ್ರನೇ ಬಿಟ್ಬಿಟ್ಟು ಬಂದ್ಬಿಟ್ವಿ, ಅಂದರೆ ಬಾಡಿಗೆ ಮನೆಯಲ್ಲೇ. ಅಲ್ಲಿ ಕೆಳಗಡೆ ಮನೆಯವರು ಒಂದು ದಿವಾನ ತೊಗೊಳ್ತೀವಿ ಅಂತ ಹೇಳಿದ್ರು. ಸೊ ದಿವಾನನ ನಾವು ಅವ್ರಿಗೇ ಸೆಲ್ ಮಾಡಿಬಿಟ್ವಿ. ಸುಮ್ಮನೆ ನಾವು ಇಲ್ಲಿ ತೊಗೊಂಡು ಬಂದ್ರೂ ಕೂಡ ಸುಮ್ಮನೆ ವೇಸ್ಟ್ ಅಲ್ವಾ, ಹಾಗಾಗಿ ಅಲ್ಲೇ ಅದನ್ನು ಸೆಲ್ ಮಾಡಿಬಿಟ್ವಿ. ಹಾಗೆಯೇ ನಾನು ಅಂದ್ಕೊಂಡಿದ್ದೆ ಸೋಫಾನೂ ಕೂಡ ಕೊಟ್ಬಿಡೋಣ, ಹೊಸ ಸೋಫಾ ತೊಗೊಂಡ್ಬಿಡೋಣ ಅಂತ. ಬಟ್ ಆಮೇಲೆ ಅನ್ನಿಸ್ತು ಈಗ ಸದ್ಯಕ್ಕೆ ಇನ್ನೂ ಕೊಡೋರಿಗೆ ಅಷ್ಟು ತುಂಬ ಅಮೌಂಟ್ ಕೊಡಬೇಕು, ಸೊ ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ, ಆಮೇಲೆ ಬೇಕಾದರೆ ನೋಡಿಕೊಂಡು ಸೋಫಾನ ತೊಗೊಂಡ್ರೆ ಆಯಿತು ಅಂತ ಆಮೇಲೆ ಮೈಂಡ್ ಚೇಂಜ್ ಮಾಡಿಕೊಂಡೆ. ಸೊ ನಮ್ಮ ಮನೆಗೆ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಈಗಿರೋ ಸೋಫಾ ಮ್ಯಾಚ್ ಆಗಲ್ಲ, ಬಟ್ ಸಮ್ ಡೇಸ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಅದಾದಮೇಲೆ ತೊಗೊಂಡ್ರೆ ಆಯಿತು ಅಂತ ಅಷ್ಟೇನೆ. ಮತ್ತು ಇನ್ನು ಇಂಟೀರಿಯರ್ ಅವ್ರದ್ದೆಲ್ಲ ಏನೇನೆಲ್ಲ ಕೆಲಸಗಳಿದ್ವು ಎಲ್ಲನೂ ಕೂಡ ಆಲ್ಮೋಸ್ಟ್ ಆಗಿತ್ತು. ಇನ್ನು ಸಣ್ಣ ಪುಟ್ಟದೆಲ್ಲ ಇತ್ತು. ಆಮೇಲೆ ಅವ್ರು ಹೇಳಿದ್ರು ಯೂಸ್ ಮಾಡ್ತಾ ಮಾಡ್ತಾ ನಿಮ್ಗೇನಾದರೂ ಇಲ್ಲಿ ತಪ್ಪಿದೆ ಅಂತೆಲ್ಲ ಅನಿಸಿದ್ರೆ ಅದನ್ನು ಹೇಳಿ ಮೇಡಮ್, ನಾನು ಮಾಡಿಸ್ಕೊಡ್ತೀನಿ ಅಂತ. ಸೊ ಅದೇ ಪ್ರಕಾರದಲ್ಲಿ ಅವರು ಮಾತನ್ನ ಉಳಿಸ್ಕೊಂಡಿದ್ದಾರೆ. ಸೊ ನಿಜವಾಗ್ಲೂ ನಾನು ಹೇಳಬೇಕು ಅಂತಂದರೆ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. So S R M S interiors ಅಂತ. ಸೊ ತುಂಬ ಜನ ಕೇಳ್ತಾ ಇದ್ರಿ ಕೂಡ, ನೀವು ಯಾವ ಇಂಟೀರಿಯರ್ಸ್ ಅವ್ರಿಗೆ ಒಪ್ಸಿರೋದು ಅಂತ. ಎಸ್ ಆರ್ ಎಮ್ ಎಸ್ ಅಂತ ಬಿಂದು ಕುಮಾರ್ ಅಂತ ಕಾಂಟ್ಯಾಕ್ಟ್ ನಂಬರ್ನ ಕೂಡ ನಾನು ಶೇರ್ ಮಾಡಿರ್ತೀನಿ. ಸೊ ತುಂಬಾ ಚೆನ್ನಾಗಿ ಎಲ್ಲನೂ ನಮ್ಮ ಮನೆ ಇಂಟೀರಿಯರ್ನ ಮಾಡಿ ಕೊಟ್ಟಿದ್ದಾರೆ. ಸೊ ಹಾಗೆಯೇ ಇನ್ನೂ ಕೂಡ ಒಂದು ಕೋಟ್ ಪೇಂಟಿಂಗ್ ಎಲ್ಲ ಬಾಕಿ ಇದೆ, ಇನ್ನು ನೆಕ್ಸ್ಟು ಅದನ್ನೆಲ್ಲ ಮಾಡ್ಕೊಳ್ಬೇಕು. ಸೊ ಅವತ್ತಿನ ದಿನ ಅಂತೂ ತುಂಬ ಅಂದರೆ ತುಂಬ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ನಾನು ಕೂಡ ಆವತ್ತಿನ ದಿನ ಏನು ಮತ್ತೆ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸರಿ, ಇನ್ನು ನೆಕ್ಸ್ಟ್ ಡೇ ನಾನೊಂದು ಸ್ವಲ್ಪ ಬಟ್ಟೆಗಳೆಲ್ಲ ಏನಿದ್ವು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ದೆ. ಮತ್ತು ನಾವು ಏನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಹೇಳಿದ್ವಿ ಅಲ್ಲ, ಸೊ ಅವ್ರ ಹತ್ರ ನಾನೊಂದು ಸ್ವಲ್ಪ ಕಾಟನ್ ಬಾಕ್ಸ್ ಎಲ್ಲ ಹಾಗೇ ಇಟ್ಬಿಡಿ ಅಂತ ಹೇಳಿದ್ದೆ. ಅಂದರೆ ಸುಮ್ಮನೆ ಅದನ್ನೆಲ್ಲ ಅನ್ಬಾಕ್ಸ್ ಮಾಡಿ ಕಾಟ್ ಮೇಲೇ ಎಲ್ಲನೂ ಹಾಕ್ಬಿಟ್ಟು ಹೊಟ್ಟೋಗ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಕಾಟನ್ ಬಾಕ್ಸ್ ಎಲ್ಲ ನಾವೇ ತೊಗೊಂಡ್ಬಿಟ್ವಿ. ಏನಕ್ಕೆ ಅಂತ ಅಂದರೆ ಮತ್ತೆ ಅದರೊಳಗೇ ಇತ್ತು ಅಂತಂದರೆ ನಾವು ಯಾವಾಗ ಬೇಕಾದರೂ ಅದನ್ನು ನೀಟಾಗಿ ಜೋಡಿಸ್ಕೊಳ್ಬೋದು. ಸುಮ್ಮನೆ ಎಲ್ಲ ಮನೆಯಲ್ಲಿ ಅಲ್ಲಿ ಇಲ್ಲಿ ಸುರಿದ್ಬಿಟ್ರೆ ಅಂತ ಅಂದ್ಬಿಟ್ಟು ಬೇಡ ಅಂತ ನಾವೇ ಅದೇನಿದೆ ಕಾಟನ್ ಬಾಕ್ಸಿಗೆ ಪೇ ಮಾಡಿಬಿಟ್ಟು ತೊಗೊಂಡ್ವಿ. ಸೊ ಕಿಚನಲ್ಲೆಲ್ಲ ಏನು ಸಾಮಾನೆಲ್ಲ ಜೋಡಿಸ್ಕೊಳ್ಬೇಕು ಅದನ್ನೆಲ್ಲ ನಾನು ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವತ್ತು ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಿ ಮಾಡ್ಕೊಳ್ಳೋಣ ಅಂತ ಅಷ್ಟೇನೆ. ಸೊ ಇಲ್ಲಿ ಸೀರೆಗಳೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟೆ ಅಂತಂದರೆ ಆಲ್ಮೋಸ್ಟ್ ನನಗೂ ಕೂಡ ಒಂದು ಸ್ವಲ್ಪ ಕೆಲಸಗಳು ಕಡಿಮೆ ಆಗ್ತವೆ ಅನ್ನೋದಕ್ಕೋಸ್ಕರ. ಸೊ ಫಸ್ಟಿಗೆ ನಾನು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಬಿಡೋಣ ಅಂತ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನು ನಾವು ಕೇಬಲೆಲ್ಲ ಏನೂ ಹಾಕ್ಸಿಲ್ಲ ಮನೆಯಲ್ಲಿ. ಮತ್ತು ನಮ್ಮ ಮನೆಯಲ್ಲಿ ಮುಂಚೆ ಏನು ಟಿ ವಿ ಇತ್ತು ಅದನ್ನು ನಾವು ಬೆಡ್ರೂಮಲ್ಲೇ ಹಾಕ್ಸ್ಕೊಂಡ್ಬಿಟ್ಟಿದ್ದೀವಿ. ಮತ್ತು ನಮ್ಮ ಟಿ ವಿ ಯೂನಿಟ್ ಏನಿದೆ ಅಲ್ಲಿಗೆ ಈ ಟಿ ವಿ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಸೊ ಅದನ್ನು ಮತ್ತೆ ಫಿಕ್ಸ್ ಮಾಡೋದು, ಮತ್ತೆ ತೆಗಿಯೋದು ಅದೆಲ್ಲ ಸುಮ್ಮನೆ ಡಬ್ ಡಬಲ್ ಕೆಲಸ. ಸೊ ಹಾಗಾಗಿ ಬೇಡ.
ಮಾಡಿರೋ ಇಂಟೀರಿಯರ್ ಕೆಲಸಗಳನ್ನ ನಾವು ಕೂಡ ಅಷ್ಟೇ ನೀಟಾಗಿ ನೋಡ್ಕೊಳ್ಬೇಕಲ್ವ. ಹಾಗಾಗಿ ಅದೇನಿದೆ ಟಿ ವಿ ನಾವು ಅದನ್ನು ಮೇಲ್ಗಡೆನೇ ಹಾಕ್ಸ್ಬಿಡೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ರೂಮಲ್ಲೇ ಹಾಕ್ಸ್ಬಿಟ್ಟಿದ್ದೀವಿ. ಇನ್ನು ಅದು ಇಂಟೀರಿಯರ್ ಅವರೇ ಟಿ ವಿನ ಫಿಕ್ಸ್ ಮಾಡಿ ಕೊಟ್ಟರು. ಸೊ ಇವಾಗ ಜಸ್ಟು ನಂದೇನಿದೆ ಬಟ್ಟೆ ಜೋಡಿಸ್ಕೊಳ್ಳೋ ಕೆಲಸಗಳು ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ಅಪ್ಪು ರೂಮಲ್ಲಿ ಎಲ್ಲ ಬಟ್ಟೆಗಳನ್ನ ಜೋಡಿಸ್ಕೊಳ್ಬೇಕು. ಇನ್ನು ಇಲ್ಲೆಲ್ಲ ಕಂಪ್ಲೀಟಾಗಿ ನಾನು ಕೆಲಸ ಮುಗಿಸ್ಕೊಂಡ್ಬಿಟ್ಟೆ ಅಂತ ಅಂದರೆ ಇನ್ನು ನೆಕ್ಸ್ಟ್ ಡೇ ಬಂದುಬಿಟ್ಟು ಅಪ್ಪು ರೂಮ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಬಟ್ಟೆಗಳನ್ನ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೆಲವೊಂದಷ್ಟು ಡ್ರೆಸ್ಗಳನ್ನೆಲ್ಲ ಯೂಸೇ ಮಾಡಿಲ್ಲ, ಕೆಲವೊಂದಷ್ಟು ಡ್ರೆಸ್ಗಳು ಇನ್ನೂ ಪ್ಯಾಕ್ ಎಲ್ಲ ಹಾಗೇ ಇತ್ತು. ಸೊ ಅದನ್ನೆಲ್ಲ ನಾನು ಹಾಗಾಗಿ ಇಟ್ಬಿಡ್ತಾ ಇದ್ದೀನಿ. ಮತ್ತು ಇನ್ನೇನು ಈ ವರ್ಷ ಬಟ್ಟೆಗಳನ್ನೇ ತೊಗೊಳೋದು ಬೇಡ ಅನ್ನೋಷ್ಟು ಬಟ್ಟೆಗಳಿದ್ದಾವೆ. ಮರ್ಚ್ತಾ ಮರ್ಚ್ತಾನೆ ನನಗೂ ಗೊತ್ತಾಗಿದ್ದು ಇದೆಲ್ಲ ನಾನು ಯೂಸೇ ಮಾಡಿಲ್ಲ ಅಲ್ವಾ ಅಂತ ಅಂದ್ಬಿಟ್ಟು. ಬಟ್ ಹೆಣ್ಮಕ್ಳು ಅಂತ ಅಂದಮೇಲೆ ಬಟ್ಟೆಗಳು ಸಹಜ ಅಲ್ವಾ ಇಷ್ಟೊಂದೆಲ್ಲ ಇಟ್ಕೊಳ್ಳೋದು. ಸೊ ಅದೇ ಥರನೇ ನಾನು ಒಂದಷ್ಟು ಬಟ್ಟೆಗಳನ್ನ ಇನ್ನೂ ಯೂಸೇ ಮಾಡ್ದಲ್ದೆಲ್ಲ ಇರೋನ ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ನಮ್ಮ ಮನೆ ಹಾಲ್ ಈ ರೀತಿಯಾಗಿ ಇದೆ. ಒಂದಷ್ಟು ಬಟ್ಟೆಗಳನ್ನೆಲ್ಲ ಹಾಗಾಗಿ ಇಟ್ಬಿಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ನಾನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಶಿಫ್ಟ್ ಮಾಡಿಕೊಂಡೆ. ಆಮೇಲೆ ನಾನು ನನ್ನ ತಮ್ಮನಿಗೆ ಕೂಡ ಬರೋದಕ್ಕೆ ಹೇಳಿದೆ, ಅವನು ಕೂಡ ಬಂದ. ಸೊ ಅವ್ನು ಬಂದು ಅವನ ಕೈಲಿ ಎಲ್ಲ ಏನು ಹೆಲ್ಪ್ ಮಾಡೋಕ್ಕಾಗುತ್ತೆ, ಪಾಪ ಅವನು ಮಾಡ್ಕೊಂಡು ಕೊಟ್ಟ. ಆಮೇಲೆ ನಮ್ಮ ಅಮ್ಮ ಕೂಡ ಬಂದಿದ್ದರು. ನಾನು ಅದನ್ನೆಲ್ಲ ಏನೂ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಿದ್ದೆಲ್ಲ ಡಿಲೀಟ್ ಆಗಿಬಿಟ್ಟಿತ್ತು. ಬಟ್ ಇರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದನ್ನೆಲ್ಲ ನೀಟಾಗಿ ಟಿಶ್ಯೂ ಪೇಪರಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಸ್ಟವ್ ಬಗ್ಗೆ, ಚಿಮ್ನಿ ಬಗ್ಗೆ ಎಲ್ಲ ಕೂಡ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ನಾನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಲಿಂಕ್ ಎಲ್ಲ ಕೇಳಿದವ್ರಿಗೆ ನಾನು ಲಿಂಕ್ಸ್ ಎಲ್ಲ ಸೆಂಡ್ ಮಾಡಿದ್ದೀನಿ. ಬಟ್ ಕೆಲವೊಂದಷ್ಟು ಕಮೆಂಟ್ಸ್ಗಳು ನನಗೆ ಅದು ಡಿಸ್ಪ್ಲೇ ಆಗ್ತಾಯಿಲ್ಲ, ಬಟ್ ಅದನ್ನು ಓಪನ್ ಮಾಡಿದ್ರೂ ಕೂಡ ಅದಕ್ಕೆ ಮೆಸೇಜ್ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಆದಷ್ಟು ಜನಕ್ಕೆ ನಾನು ಕೂಡ ಶೇರ್ ಮಾಡಿದ್ದೀನಿ. If in case ನಿಮಗೆ ಏನಾದರೂ ಚಿಮ್ನಿ ಅಥವಾ ಸ್ಟವ್ದು ಲಿಂಕ್ ಬೇಕು ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಡಿ ಎಮ್ ಮಾಡಿ, ನಾನು ಅಲ್ಲಿ ಕೂಡ ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.